My YouTube channel. ನಾನು ನಿಮ್ಮ ಕೀರ್ತು ರಮೇಶ್ ಮಾತಾಡ್ತಾ ಇರೋದು. ಆ್ಯಂಡ್ ಇವತ್ತು ನಾವು ಹೊರಟಿದ್ದೀವಿ ಬ್ಯಾಂಗ್ಳೂರ್ ಕಡೆ, because ನಮ್ಮಣ್ಣ ಪಾಪ ನೋಡ್ಕೊ ಬರಬೇಕಿತ್ತು. ಆ್ಯಂಡ್ ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಸೊ ನಮ್ಮ ಅಕ್ಕ ಬಾವ ಪಾಪುಗೇನೋ ತರಬೇಕಂತ ಹೇಳಿ ಸಿಟಿಗೆ ಹೋಗಿದ್ದಾರೆ. ಆ್ಯಂಡ್ ನಮ್ಮಮ್ಮ ಕೂಡ ರೆಡಿ ಆಗಿದ್ದಾರೆ. ಸೊ ನನ್ನ ವ್ಲಾಗ್ ಹೀಗೆ ಕಂಟಿನ್ಯೂ ಆಗುತ್ತೆ. Keep watching.
ಅಲ್ಲಿಂದ ನಾವು ಆ್ಯಕ್ಚುಲಿ ಟ್ರೈನಿಗೆ ಹೋಗಬೇಕಾಗಿತ್ತು. ಸೊ 10 ಓ ಕ್ಲಾಕ್ ಟ್ರೈನ್ ಇದ್ದಿದ್ದು, ಬಟ್ ನಾವು ಹೊರಟಿದ್ದು 12 ಓ ಕ್ಲಾಕ್ ಟ್ರೈನ್ಗೆ. ಸೊ ಫೈನಲಿ ನಾವು ರೀಚ್ ಆಗಿದ್ದು ಮಂಡ್ಯ ರೈಲ್ವೆ ಸ್ಟೇಷನ್. ಸೊ ಅಲ್ಲಿ ಬಂದು ಬಾವ ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತೊಗೊಂಡ್ರು. ಆಮೇಲೆ ನಾನು ಪಾಪನ ಅಕ್ಕನ ಕೈಲಿ ಕೊಟ್ಟು ಯಾಕೋ ಆಗ್ತಿರ್ಲಿಲ್ಲ. ಸೊ ಅಕ್ಕ ಬಂದು ಭಾವನ ಕೈ ಕೊಟ್ಟಳು. ಸೊ ಭಾವ ಎತ್ಕೊಂಡು ಹೋಗ್ತಾಯಿದ್ರು, ನಾವು ಅವ್ರ ಹಿಂದೆ ಹೋಗ್ತಾ ಇದ್ವಿ. ಅಮ್ಮ ಅಂತೂ ಫುಲ್ಲ ಸ್ಟೇರ್ಕೇಸ್ ಹತ್ತಷ್ಟೊಳಗೆ ಸುಸ್ತಾಗ್ಬಿಟ್ರು. ಆ್ಯಂಡ್ ಪಾಪು ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಅವ್ನಿಗಿದೆಲ್ಲ ಹೊಸದು, ಸುತ್ತಮುತ್ತ ಫುಲ್ ಅವ್ನು ಶಾಕಿಂಗಲ್ಲಿ ನೋಡ್ತಾ ಇದ್ದ. ಆಮೇಲೆ ಟ್ರೈನ್ ಹೋಗೋದನ್ನೆಲ್ಲ ನೋಡ್ಕೊಂಡು ಅವ್ನು ಸ್ವಲ್ಪ ಎಂಜಾಯ್ ಮಾಡ್ದ ಅಂತ ಅನಿಸುತ್ತೆ. ಆ್ಯಂಡ್ ಟ್ರೈನಲ್ಲಿ ಸೀಟ್ ಇರಲಿಲ್ಲ. ಅದಾದಮೇಲೆ ರಾಮನಗರ ಬಿಟ್ಟ ಮೇಲೆ ನನಗೆ ಸೀಟ್ ಸಿಕ್ತು. ನಾನು ಅವನ ಎತ್ಕೊಂಡು ಕೂತಿದ್ದೆ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ನಾವು ಬಂದ್ವಿ ದೀಪಾಂಜಲಿ ನಗರ್ ಮೆಟ್ರೋ ಸ್ಟೇಷನ್ಗೆ. ಅಲ್ಲಿಂದ ಹೊರಟ್ವಿ. ಸೊ ಅಣ್ಣ ಬಂದಿದ್ದರು ಪಿಕ್ ಮಾಡಲಿಕ್ಕೆ ನಮ್ಮನ್ನ. ಸೊ ಅವ್ರು ಬಂದು ನಮ್ಮನ್ನ ಪಿಕ್ ಮಾಡಿ ನಮ್ಮನ್ನ ಮನೆಗೆ ಕರ್ಕೊಂಡು ಹೋದರು. ಆಮೇಲೆ ಪಾಪುಗೆ ನಾವು ಡ್ರೆಸ್ ಎಲ್ಲ ತೊಗೊಂಡಿದ್ವಿ, ಅದನ್ನೆಲ್ಲ ಹಾಕ್ಸಿದ್ವಿ. ಬಟ್ ನಾನು ಇನ್ನೂ ಕ್ಯಾಪ್ಚರ್ ಮಾಡಿಲ್ಲ, because ದೃಷ್ಟಿ ಆಗುತ್ತೆ ಅಂತ. ಅದಾದಮೇಲೆ ಮತ್ತೆ ನಾವು ಅಲ್ಲೇ ಒಂದು 5 to 3 hours spend ಮಾಡಿ ನಂತರ ನಾವು ಮಂಡ್ಯಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. Thanks for watching.